ರಾಯಣ್ಣ ಚನ್ನಮ್ಮ ಬ್ರಿಗೇಡ್ ಮಾಡಬೇಕು ಅಂತ ಹೇಳಿ ಏನೋ ಒಂದು ಚರ್ಚೆ ನಡೀತಾ ಇದೆ. ಆದರೆ R.C.B Rayanna Chennamma brigade ಅಂತಾನೆ ಹೆಸರಿಡಬೇಕಾ ಅಥವಾ ಬೇರೆ ಹೆಸರಿಡಬೇಕಾ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಈಶ್ವರಪ್ಪ ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮದ ಜೊತೆ ಮಾತಾಡಿದ ಅವರು, ಬ್ರಿಗೇಡ್ ಆರಂಭ ಮಾಡಿ ಅಂತ ಹೇಳಿ ಶ್ರೀಗಳು ಸಲಹೆ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಮತ್ತೊಮ್ಮೆ ಬೆಂಬಲಿಗರ ಜೊತೆ ಚರ್ಚೆ ಮಾಡಿ ಮುಂದಿನ ಕ್ರಮ ತಗೋತೀವಿ ಅಂತ K.S Eshwarappa ಹೇಳಿದ್ದಾರೆ. ಅಕ್ಟೋಬರ್ 30ನೇ ತಾರೀಕು ಬಾಗಲಕೋಟೆಯಲ್ಲಿ ಹಿಂದುಳಿದ ವರ್ಗಗಳ ಬೃಹತ್ ಸಮಾವೇಶ ನಡೆಯುತ್ತೆ. ಆ ಸಮಾವೇಶದಲ್ಲೇ ನಿರ್ಧಾರ ತಗೋತೀವಿ ಅಂತ K.S Eshwarappa shivamogga ದಲ್ಲಿ ಮಾಧ್ಯಮದವರ ಜೊತೆ ಮಾತಾಡ್ತಾ ಹೇಳಿದ್ದಾರೆ.
ಬೇಡ ಬೇಡ. ಒಂದು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಅಲ್ಲಿ ಆಗ್ತಾ ಇರೋಂಥ ಅವ್ಯವಹಾರಗಳನ್ನು ಗಮನಿಸಿ ವಿಧಾನಸಭೆಯಲ್ಲಿ ಘೋಷಣೆ ಮಾಡಿದರು. ಆದರೆ ಬಹಳ ದಿನ ಆಗಿತ್ತು, ಅವ್ರಿಗೆ ಕೊಡೋಕ್ಕಾಗಿರಲಿಲ್ಲ. ನಾವು ಸಹ ಹೋಗಲಿ ಏನಂತ ಮಾತನ್ನು ಹೇಳಿದ್ದಾರೆ. ತುಂಬ ಸಂತೋಷ. ಬೆಂಗಳೂರಲ್ಲಿ ಅವರೀಗ ಇವತ್ತು ಹೋಗ್ತಾರೆ, ನಾಳೆ ಬೆಳಿಗ್ಗೆ 10 ಗಂಟೆಗೆ ಅವರಲ್ಲಿ ಚೆಕ್ ತೊಗೊಂಡ್ಬರ್ತಾರೆ, 25 ಲಕ್ಷ ರೂಪಾಯಿದು. ಇನ್ನೊಂದು ಅಟ್ರಾಸಿಟಿ ಆಗಿದ್ದಂಥ ವಿಚಾರಕ್ಕೆ 8.25 ಲಕ್ಷ ರೂಪಾಯಿ ಬೇರೆ ಬೇರೆ ಬರಬೇಕಾಗಿತ್ತು. ಅದನ್ನು ಕೂಡ ಇಲ್ಲಿಯ ಅಧಿಕಾರಿಗಳನ್ನೇ ಮನೆ ಜಿಲ್ಲಾಧಿಕಾರಿಗಳ ನೆರವಿನಿಂದ 8.25 ಲಕ್ಷ ರೂಪಾಯಿ ಅವರ ಅಕೌಂಟಿಗೆ ಹಾಕಿದ್ದೀವಿ ಅನ್ನೋಂತ ಹೇಳಿದ್ದಾರೆ. ಒಟ್ಟಾರೆ ಒಂದು ಕೆಲಸ, ಒಂದು ಪೆನ್ಷನ್ನು, ಇನ್ನೆರಡು ಡ್ಯೂ ಇದೆ. ನಾಳೆ ಬೆಳಿಗ್ಗೆ ಅವರು ಮುಖ್ಯಮಂತ್ರಿಗಳ ಕಚೇರಿಗೆ ಹೋಗಿ 25 ಲಕ್ಷ ರೂಪಾಯಿ ತರೋರಿದ್ದಾರೆ. ನನಗೂ ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿಯನ್ನು ಕೊಟ್ಟು ಸನ್ಮಾನ ಮಾಡಿದರು, ಖಡ್ಗನೂ ಕೊಟ್ಟಿದ್ದರು ಇಬ್ಬರಿಗೂ ಕೂಡ. 3 ದಿನದ ಕೆಳಗೆ ಅಲ್ಲಿ ಜಮಖಂಡಿ ತಾಲೂಕು ಜಕನೂರಿನಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮ ಇತ್ತಲ್ಲಿ. ಕಾಶಿ ಜಗದ್ಗುರುಗಳಿದ್ದರು, ಆಮೇಲೆ ಪಂಚಮಸಾಲಿ ಜಗದ್ಗುರುಗಳಿದ್ದರು, ಜಯಮೃತ್ಯುಂಜಯ ಸ್ವಾಮಿಗಳು, ಅದೇ ರೀತಿ ಎಲ್ಲ ಸಮಾಜದ ಸ್ವಾಮಿಗಳ ನೇತೃತ್ವದಲ್ಲಿ ಒಂದು ಸಭೆ ಆಯಿತು. ಆ ಸಭೆಗೆ ನಾನು ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಕೂಡ ಆ ಸಭೆಯಲ್ಲಿ ಕರೆದಿದ್ರು, ನಾವು ಕೂಡ ಹೋಗಿದ್ವಿ. ಅಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಭಾಷಣ ಮಾಡಿದ್ದು ನೀವೆಲ್ಲ ನೋಡಿದ್ದೀರಿ. ನನಗೂ ಆಶ್ಚರ್ಯ ಆಯಿತು. ಆ ಸಭೆಯಲ್ಲಿ ನಾವಿಬ್ಬರು ಒಟ್ಟಿಗೆ ಕೂತಿದ್ದು ಆಕಸ್ಮಿಕ, ನಾವೇನು ಮುಂಚೆನೇ ಮಾತಾಡಿರಲಿಲ್ಲ. ಸ್ವಾಮಿಗಳು ಕರೆದಿದ್ರು, ನಾನು ಹೋಗಿದ್ದೆ, ಸ್ವಾಮಿಗಳು ಕರೆದಿದ್ರು, ಅವರು ಬಂದರು. ಅವರು ಉದ್ಘಾಟನೆ ಮಾಡ್ತಾ ಅವ್ರ ಉದ್ಘಾಟನಾ ಭಾಷಣದಲ್ಲಿ ಹೇಳಿದ್ರು, ಈ ರೀತಿ ಈಶ್ವರಪ್ಪನವ್ರಿಗೆ ಭಾಳ ಅನ್ಯಾಯ ಆಗಿದೆ, ಅವ್ರನ್ನ ಪಕ್ಷದಿಂದ ಹೊರಹಾಕಿದ್ದಾರೆ, ಯಾವ ಕಾರಣಕ್ಕೂ ಹೊರಗಾಕಿದ್ದಾರೆ ಬಿಡೋದಿಲ್ಲ, ನಾವು ಪಕ್ಷಕ್ಕೆ ತರ್ತೀವಿ, ಅಷ್ಟೇ ಅಲ್ಲ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಕೂಡ ನಾವು ಮಾಡೇ ಮಾಡ್ತೀವಿ ಅನ್ನೋಂಥ ಅಂಶವನ್ನು ಕೂಡ ಅವ್ರು ಹೇಳಿದ್ದಾರೆ. ಅವ್ರದ್ದು ಅಭಿನಂದನೆ ನಾನು ಹೇಳ್ಸಲಕ್ಕೆ ಇಷ್ಟಪಡ್ತೀನಿ, ಯಾಕೆಂದರೆ ನನ್ನ ಬಗ್ಗೆ ಇರೋಂಥ ಪ್ರೀತಿ, ಬೇರೆ ಇನ್ನೇನು ನಾನು ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ರಾಯಣ್ಣ ಚೆನ್ನಮ್ಮನ ಹೆಸರಿನಲ್ಲಿ ಒಂದು ಬ್ರಿಗೇಡ್ ಅವ್ರು ಮಾಡಲಿ, ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಅಂತಲೇ ಅದಕ್ಕೆ ಹೆಸರಿಡಲಿ, R.C.B ಅನ್ನೋ ಥರದಲ್ಲಿ ಆಗತ್ತೆ. ಹಾಗಾಗಿ ನಾವೆಲ್ಲ ಪೂರ್ಣ ಅದಕ್ಕೆ ಬೆಂಬಲ ಕೊಡ್ತೀವಿ ಅನ್ನೋಂಥ ಮಾತನ್ನು ಕೂಡ ಜಯ ಮೃತ್ಯುಂಜಯ ಸ್ವಾಮಿಗಳು ಹೇಳಿದ್ದಾರೆ. ಹಾಗಾಗಿ ನಿನ್ನೆ ಬಿಜಾಪುರದಲ್ಲಿ ಒಂದು ಪೂರ್ವಭಾವಿ ಸಭೆ, ಬಿಜಾಪುರ ಮತ್ತು ಬಾಗಲಕೋಟೆನ ಎಲ್ಲ ಪ್ರಮುಖ ಕಾರ್ಯಕರ್ತರು ಎಲ್ಲ ಸೇರಿದ್ರು. ಜೊತೆಗಲ್ಲಿ ಒಂದು 5-6 ಜನ ಸ್ವಾಮೀಜಿಗಳೆಲ್ಲ ಸೇರಿದ್ರು. ನೀವು ಯಾವುದೇ ಕಾರಣಕ್ಕೂ ಕೂಡ ನಿಲ್ಲಿಸಬಾರ್ದು, ಬ್ರಿಗೇಡ್ ಮಾಡಲೇಬೇಕು ಅನ್ನೋಂಥ ಅಂಶ ಅವರು ಕೂಡ ಹೇಳಿದ್ದಾರೆ. ನಾನು ಇನ್ನೂ ಈಗಾಗಲೇ ನಿನ್ನೆ ಒಂದು ಸಭೆಯಲ್ಲಿ ತೀರ್ಮಾನ ಮಾಡಿದ್ದೀವಿ. ಅಕ್ಟೋಬರ್ 20ನೇ ತಾರೀಕು ಬಾಗಲಕೋಟೆಯಲ್ಲಿ ಇಡೀ ರಾಜ್ಯದ ಪ್ರಮುಖ ಕಾರ್ಯಕರ್ತರು, ಹಿಂದುಳಿದವರಿಗೆ, ದಲಿತರಿಗೆ, ಎಲ್ಲ ಜಾತಿಯ ಬಡವರಿಗೆ, ಬ್ರಾಹ್ಮಣರಿರ್ಬೋದು, ಲಿಂಗಾಯತರಿರ್ಬೋದು, ಒಕ್ಕಲಿಗರಿರ್ಬೋದು, ಅವರೆಲ್ಲರದ್ದು ಸೇರಿಸಿ ಒಂದು ವಿಶೇಷವಾದ ಸಭೆ ಮಾಡಬೇಕು ಅಂತ ತೀರ್ಮಾನ ಅಕ್ಟೋಬರ್ 20ನೇ ತಾರೀಕು ಯೋಚನೆ ಈಗಾಗಲೇ ಮಾಡಿದ್ದೀವಿ. ನಿನ್ನೆ ಅವರೆಲ್ಲರ ಅಪೇಕ್ಷೆ ತಕ್ಕಂತೆ ಅದು ಘೋಷಣೆಯೂ ಮಾಡಿದ್ವಿ. 20ನೇ ತಾರೀಕು ಸೇರ್ತೀವಿ. ಸೇರಿದಂಥ ಸಂದರ್ಭದಲ್ಲಿ ಅನೇಕ ಸ್ವಾಮಿ, ಒಂದು 20-25 ಜನ ಸ್ವಾಮೀಜಿಗಳು ಕೂಡ ಬರೋರಿದ್ದಾರೆ. ಅವರೆಲ್ಲರದ್ದು ಅಭಿಪ್ರಾಯ ಏನು ಅಂತ ತಿಳ್ಕೊಂಡು ರಾಜ್ಯದಿಂದ ಬರ್ತಾ ಇರೋಂಥ ಪ್ರಮುಖ ಕಾರ್ಯಕರ್ತರ ಅಭಿಪ್ರಾಯ ತಗೊಂಡು ಸುಮಾರು ಒಂದು 2000 ಜನ ಸೇರ್ಬೋದು. ಪ್ರಮುಖ ಕಾರ್ಯಕರ್ತರು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಿದ್ದಾರೆ. ಅವರ ಅಭಿಪ್ರಾಯ ತಗೊಂಡು ಅದಕ್ಕೆ ಈಗೇನು ಸ್ವಾಮೀಜಿಗಳು ಹೇಳಿದ್ದಾರೆ ಅದೇ ಹೆಸರಿಡಬೇಕು, ಬೇರೆ ಹೆಸರಿಡಬೇಕು, ಅಥವಾ ಸಭೆ ಇದು ಆ ಬ್ರಿಗೇಡ್ ಮಾಡಬೇಕು ಬೇಡೋ, ಮಾಡೋದಾದ್ರೆ ಉದ್ದೇಶಗಳೇನು, ಇದೆಲ್ಲವೂ ಕೂತು ಚರ್ಚೆ ಮಾಡಿ ಅಂತಿಮ ತೀರ್ಮಾನವನ್ನು ಅಕ್ಟೋಬರ್ 20.